ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ಅದ್ಭುತವಾದ ಪುರಾತನ ಹಳೆಯ ದೇವಸ್ಥಾನ ಶ್ರೀ ಗುರು ರೇವಣಸಿದ್ದೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಿಮಗೆ ಕೂಡ ದರ್ಶನವನ್ನು ಮಾಡಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಯಾರು subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಆ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ ಎಲ್ಲರೂ. ಅದು ಬಹಳಷ್ಟು ಹಳೆಯ ದೇವಸ್ಥಾನ, ಮಹಾಗಾಂವ್ ಹತ್ರ ಕಂದಗೂಳ ಅಂತ, ಕಂದಗೂಳಲ್ಲಿರೋ ಈ ದೇವಸ್ಥಾನ. ಬನ್ನಿ ಹೋಗೋಣ. ನಾವು ಕುಟುಂಬ ಸಮೇತ, ಅಂದರೆ ನಮ್ಮ ಸಣ್ಣಮ್ಮ ಅವರು, ಹಾಗೆ ನಮ್ಮ ತಂಗಿಯವರು, ತಮ್ಮನ ಹೆಂಡತಿ, ಮೈದ್ನ ಅವರು ಎಲ್ಲ ಸೇರ್ಕೊಂಡು ಹೋಗಿದ್ದೀವಿ. ಬನ್ನಿ ಹೋಗೋಣ.
ಜವಳು ಕಾರ್ಯಕ್ರಮ, ಮದ್ವಿ.
ಸುರೇಖ ಕಾಣಕತ್ತಿಲ್ಲ.
ಇಲ್ಲೇನ ಇದೆ
ಹಾಂ, ಇದೇ ದೇವಸ್ಥಾನ.
ಮುಂದೆ ಬಾ ಮುಂದೆ.
ಹಾಂ,
ಹ್ಮ್ ನಾವು ಲಕ್ಷ್ಮಿ ಈ ಕಡೆ ಇದಕ್ಕೂ ಹೋಗಿದ್ವಿ ನೋಡ, ನಾನು ರೇಖಾ.
ಇದು ಮುನ್ ಮುನ್ನಿದು ಜ ಮಗನ್ ಜವಳ ರೋಟಿಗಳು.
ಹೌದಲ್ಲ? ಹಾ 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 ಹಾ.
ಹಾ, ಊರ್ ಈ ಕಡೆ ಅವ ಎಲ್ಲ. ಬಾಯ್ಸ್ ಹಿಂಗ ಬರ್ತದ ಸೈಡ್.
ನಮ್ಮಲ್ಲಿ ಖರೆ ಅಂದ್ರೆ ಒಳ್ಳೊಳ್ಳೆ ಕ್ಷೇತ್ರಗಳು ಅದಾವ ನೋಡಕ. ಆದ್ರ ಅಷ್ಟ
ಇದು ಆಳನ್ ಸೈಡ್. ಇದು ಇದು
ಸಣ್ಣ
ಆದ್ರ ಅಷ್ಟು ಫೇಮಸ್ ಅದಾವ.
ಕಮಲಾಪುರ ರೂಟ್ ಹಿಂಗೆ ಸ್ಟೇಟ್ ಕಮಲಾಪುರಕ್ಕೆ ಹೋತದ ನೋಡಿ.
ಊರಾಗೆ ಜಾಸ್ತಿ ಅದಾವ.
ಹೌದಲ್ಲ?
ಹಾ, ಈ ಕಡೆ ಸೈಡಿಗೆ ಇರ್ತದ ನೋಡಪ್ಪ ರೋಡ್.
ಇಲ್ಲಿ ಒಳಗೆ.
ಹಾ, ಹಿಂಗ ಮ್ಯಾಲ ದಿಬ್ಬಿ ಹತ್ತದ ಮ್ಯಾಲ.
ಹಾಂ,
ಅವ್ ಇಷ್ಟು ಮಾಡ್ಯಾರ, ಇವು ಏನಿದ್ದಿಲ್ಲ ನೋಡಕ್ಕ. ಈಗ ಇದೆಲ್ಲ ಹೊಸದಾಗೆ ನೋಡಕತ್ತೀನಿ ನೋಡಿ ಇದು.
ಇಲ್ಲ, ಅನುಕೂಲ ಭಾಳ ಮಾಡ್ಯಾರ. ಮುಂಚೆ ಮೆಟ್ಲಾನೇ ಹತ್ಬೇಕಾಗಿತ್ತು.
ಭಾಳ. ಈಗ ಇರ್ಲಿಕ್ಕೆ ಬರ್ಲಾರ್ದು.
ಎಷ್ಟು? ಎರಡು ಕರೆಂಟ್ ತಗೋರಿ, ಹಿಂದಿನ ತಗೋರಿ. ಹಾಂ,
ನಡೆಯೋದು ಆಪ್ಷನ್ ತೆಗೆಯೋದಕ್ಕೆ ಇಪ್ಪತ್ತು ರೂಪಾಯಿ.
ಅವ್ರಿಗೆ ಕೊಡ್ರಿ.
ಹ್ಮ್ ಹ್ಮ್ ಇದು ಈಗ ಹೊಸದೇ ಇದು ಹಿಂಗ ಇಷ್ಟೇ ಗುಡ್ಡ ಹೊಡೆದಂಗ ಇತ್ತು.
ಒಳ್ಳೆ ಕೆಲಸ ಇದೆ. ಹ್ಞೂ
ಈಗ ಇಷ್ಟು ಇದು ಮಾಡ್ಯಾರ ನೋಡಿ, ಕಾಮನ್ ಇದು ಮಾಡ್ಯಾರ.
ಹ್ಞೂ ಹ್ಞೂ ಎಲ್ಲ ಸ್ಪೇಸ್ ಮಾಡ್ಯಾರ, ರೂಮ್ಸ್ ಮಾಡ್ಯಾರೇನೋ.
ಹಾ, ಫುಲ್ ಇದು ಮಾಡತ್ತ ಅಂತ.
ರೂಮ್ಸ್ ಕಾಣಿಸ್ತಾವ ಮ್ಯಾಲ.
ಹಾ, ಅದಾವ ರೂಮ್ಸ್ ಅದ.
ಹ್ಞೂ
ಇಷ್ಟೆಲ್ಲ ಇದು ಭಾಳ ಗ್ರೀನ್ ಅದಕ್ಕೆ ಊರಿಲ್ಲ.
ಇಲ್ಲಿ ನಿಲ್ಸದ.
ಹ್ಮ್ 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 ಹೋಯ್ತಲ್ಲ.
ಇಲ್ಲ ಇಲ್ಲ ಇಲ್ಲ.
ಇಲ್ಲೇ
ಹಾ, ಒಯ್ಯಪ್ಪ, ಇನ್ನು ಮ್ಯಾಲ ಹೋಗ್ತದಲ್ಲ.
ಇಲ್ಲ ಅಲ್ಲ.
ಎಷ್ಟೊಂದ್ ಮಾಡ್ಯಾರಲ್ಲ.
ಹಾ.
ಆಕಳ ಇದು ಶಿವಗು ಶಿವಾನುಭವ ಮಂಟಪ.
ಶಿವಾನುಭವ ಮಂಟಪ.
ಅನುಭವ. ಇದು ಎಲ್ಲ ಹೊಸದು ಮಾಡ್ಯಾರ ನೋಡಿ, ಇವೆಲ್ಲ ಎಷ್ಟು ಚಂದ ಮಾಡ್ಯಾರ.
ಶಿವನ್ ಮಾಡ್ಯಾರಲ್ಲಿ ಮೂರ್ತಿ.
ಇಷ್ಟು
ಶಿವಪುತ್ರ ಬಂದನ ಏನ್?
ಸಿದ್ದೇಶ್ವರ ಕಲ್ಯಾಣ ಮಂಟಪ. ಹಿಂದರ ಹಿಂದರ ಹಾ, ಈಗ ಈ ಕಡೆ ಒಳಗ್ ಹೋಗ್ಬೇಕು. ಇದು ಪಾರ್ಕಿಂಗ್ ಎಷ್ಟು ಈ ಚಂದ ಮಾಡ್ಯಾರ. ಮೂರ್ತಿ ಎಲ್ಲ ಕಾಣಿಸ್ತದೆ.
ಎಲ್ಲ.
ಹ್ಮ್
ಅಲ್ಲ, ಸವಲತ್ತಿಲ್ಲ ಇದಕ್ಕೆ.
ಒಟ್ಟ ಬಂದಿಲ್ಲ.
ಅಲ್ಲ, ರೋಹಿತ್ ಹೋದ್ರೆ ಹೆಂಗ ನಿಂದೊಂದ ಇದು ಇರ್ತದಲ್ಲ ಕೂಟ.
ಹ್ಮ್ ರೋಹಿತ್ ನಿನ್ ಮುಂದೆ.
ಇಲ್ಲ.
ಅಲ್ಲಿ ಮಾತಾಡಿರ ಇಲ್ಲ, ಚಂದ ಮಾತಾಡಿರಿ.
ಅದ ಅಲ್ಲ, ಬೇಡ.
ಈಗ ಸೀನಿಯರ್ ಸಿಟಿಗೆ ಹೋಗಿರಿ, ಮತ್ತೆಲ್ಲ ಮಾತು ಬರ್ತಾವ. ಈಗ ಫಸ್ಟ್ ಕೇಳಿನಿ ಅಂತ.
ಒಟ್ಟ ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಬರಲ್ಲ.
ಹೌದು.
ಹ್ಮ್
ಜಾತ್ರೆ ಇದು ಮಾಡ್ತಾರಲ್ಲ.
ಮೌನೇಶ್ವರಿ ಅಂತ
ಅದು.
ಟಣ್ ಟಣ್ ಜಿಕ್ಕೋತ ಹೊಂಟಾಳ. ಏ ಮಸ್ತ್ ಅದ ನೋಡು ಸೀನ್.
ಎಲ್ಲ ಸಿಮ್
ಇಲ್ಲಪ್ಪ.
ಎಲ್ಲ.
ಹಾಂ ಹಾಂ, ನೀ ಯಾವಾಗ ಬಂದ್ ಬಂದಿದ್ದಿ? ಹೌದಾ? ಗುಡ್ಡದ ಮ್ಯಾಲ ಚಂದ ಅದ ದೇವಸ್ಥಾನ. ರೇವಣಸಿದ್ದೇಶ್ವರ ದೇವಸ್ಥಾನ ಅಲ್ಲ?
ಹ್ಞೂ ಹ್ಞೂ
ನೀವು ಮುಂಚೆ ಎಲ್ಲ ಬಂದಿರಲ್ಲ?
ಹಾಂ, ಒಂದು ಒಂದು ಸಲ ಬಂದು
ಮುಂಚೆ ಬಂದಿರಲ್ಲ ಮೊದ್ಲು? ಹಾಂ ಹಾಂ, ತಗೊಂಡೆ.
ಒಂದು ಸಲ ಚಂದ್ರಕಾಂತ್ ಇವರು ಆ ಗಾಡಿ ಮುಗಿಸ್ಗೆ ಕ್ರೋಜರ್ ಮಾಡಿ ಆಕೆ ಸುರೇಶನ ಹೆಂಡ್ತಿದು ಈ ಕಡೆ ಬರ್ತದೆ ಊರು.
ಹಾಂ ಹಾಂ, ಹೌದಾ? ಹಾಂ ಹಾಂ ಹಾಂ,
ನೋಡಿ ಬರಮ್ರಿ, ನೋಡಿದ್ರೆ ಎಲ್ಲ ಫಿಕ್ಸ್ ಮಾಡಿದ್ರಿ.
ಹ್ಞೂ,
ಅದ್ರೂ ಹೋಗಿ ಬರಮಂತ ಕರ್ಕೊಂಬಂದಿದ್ದೆ ಎಲ್ಲರಿಗೂ.
ಹೌದಾ?
ಅದು ಚಿಕ್ಕ ತಿರುಪತಿ, ಅದು ಒಂದು, ಇದು ಇಲ್ಲಿಗೆ ಒಂದು,
ಹಾಂ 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 ಹಾಂ.
ಮತ್ತು ಕಾಳಗಿ ಕಾಳಗಿ ಎಲ್ಲ ದೇವಸ್ಥಾನ.
ಕಾಳ್ ಕಾಳಗಿದಾಗ ಭಾಳಷ್ಟು ದೇವಸ್ಥಾನ ಅದಾವಂತ.
ಹಾಂ, ಅದೇ ನೀರಿನ ಬಲ್ಲಿ ಅವಾಗೆಲ್ಲ ನೋಡಿದ್ದೀವಿ ನಾವು ಮೊದಲು ಕಾಳಗಿದಾಗ.
ಹ್ಞೂ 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 ಹ್ಞೂ
ಮಾಡ್ಯಾರ.
ಎಷ್ಟು ಮಸ್ತ್ ಕಾಣ್ತದಲ್ಲ.
ಏನ್ ಕಾಣಕತ್ತದಲ್ಲ ಅದಕ್ಕೆ.
ಎಲ್ಲ ಹೊಸದೇ ನೋಡಿದ್ವಿ, ಎಷ್ಟು ಚಂದ ಮಾಡ್ಯಾರಲ್ಲ.
ಹ್ಞೂ,
ಮ್ಯಾಲ್ ನಿಂತಿದ್ದು ಈ ಕಡೆ ಎತ್ತುಗಳವ
ಹೌದಲ್ಲ.
ಹ್ಮ್ ಈ ಕಡೆ ಕಲ್ಲಿ ಕಲ್ಲಿ
ಹ್ಮ್ ಅಲ್ಲಿ ಮತ್ತ ಸೈಡಿಂದ ಜರ ಬರ್ಲಿ ಮುಂದಕ್ಕ
ಹ್ಞೂ,
ಕಲ್ಲಿ
ಬಟ್ಟಿನೇ ಬಂದವ.
ಲಕ್ಷ್ಮೀ ಚಂದ ಕಾಣಕತ್ತಿ ತಗೋ, ಚಂದ ಬರಾಕತ್ತದ.
ಹಾ, ಅದು ಇದು ಎಲ್ಲ ಮಾಡ್ಯಾರ.
ಹಾಂ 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 ಹ್ಞೂ, ಎತ್ತುಗಳು ಬಿತ್ತದದು ಮಸ್ತ್ ಮಾಡ್ಯಾರ. ಅದು ಏನಂತಾರ ಅದು?
ಎಷ್ಟು ಚಂದ ಕರೆ ನೋಡಿ ಏನು ಆ ಬೀದರ್ದಾಗ ನೋಡಿದ್ವಲ್ಲ ನಾವು, ಆ ಟೈಪ್ ಅದು ಮುಟ್ಟಿ ಬಿಟ್ಟು ನೋಡಿ ನಾನು.
ಹೌದು, ಆ ಟೈಪೇ ಮಾಡ್ಯಾರ ನೋಡಿ ಎಲ್ಲ ಕಡೆ. ಹ್ಞೂ,
ಏನ್ ಚಂದ ಮಾಡ ನೋಡಿ ಇವ. ಹ್ಮ್ ಗಾರ್ಡನ್ದಾಗ.
ಪೂಜೆ ನಡೆದದೇನೋ ದೇವಸ್ಥಾನದಾಗ, ರೇವಣಸಿದ್ದೇಶ್ವರ ಟೆಂಪಲ್.
ಹ್ಮ್ ಪೂಜೆ ನಡ್ದದ ಬರ್ರಿ. ನೀರ್ ಹಾಕೊಂಡು ಇಲ್ಲೇ ಉಳಿತಾವ. ನಮ್ಗಂತಾರ ನಮ್ಗೆ ಓಡಿಸಿ ನೋಡಿ, ನಿಮ್ಗೆ ಓಡಿಸಿ ನೋಡಂತ.
ಇಲ್ಲ ಇಲ್ಲ ಇರಲ್ಲ ಬಾ, ಇರಿ ಇರಿ ಬಾ, ನೀವು ಬಿಡು.
ರೇವಣಸಿದ್ದೇಶ್ವರ ದೇವಸ್ಥಾನ.
ಪೂರಾ ಇದು ಮಾಡ್ಯಾರ ಅಷ್ಟು.
ಎಲ್ಲರೂ ನಿಂದ್ರಿ ತಕೋ.
ಎಲ್ಲರೂ ಖರೇನೆ ಬರೋ ಹೊತ್ತಿಗೆ ಮಾಡ್ಕೋಬೇಕಾಗಿತ್ತು, ಹೌದಲ್ಲ?
ನಿಂತ. ಹ್ಞೂ, ಇಲ್ಲ ಮಾಡಿವಲ್ಲ.
ಫ್ರೆಶ್ ಇದ್ದೇನು.
ಹ್ಞೂ ಹ್ಞೂ ವಿಡಿಯೋನು ಮತ್ತು ಫೋಟೋ.
ತೆಗಿರೋದು ಅಲ್ಲಿ ಅಡ್ಗೆ ಮಾಡ್ತಾರೆ.
ಅದೇ.
ಸಿಂಹ ಪೂರ.